ನನ್ನ ಬಗ್ಗೆ ತುಂಬ ವರ್ಷ ಮಾತಾಡಿದ್ರು. ಒಂದು ಐದಾರು ಜನ ಸೇರಿ ಯೂಟ್ಯೂಬರ್ಸ್ ಬಗ್ಗೆನೇ ತುಂಬ ವರ್ಷ ಮಾತಾಡಿದ್ರು. ಅದೆಲ್ಲ ತಲೆಗೆ ಹಾಕೊಳ್ಳಲ್ಲ ನಾನು. ಬಟ್ ಅವ್ರು ಮಾತಾಡಿದ್ದು ಇಷ್ಟ ಆಗಿಲ್ಲ ನನಗೆ. ಅದಕ್ಕೆ ಈ ವಿಡಿಯೋ ತುಂಬ ಚಿಕ್ಕದಾಗಿರುತ್ತೆ. ಹಾಯ್ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂ ಒಂದು ಜಾತ್ರೆ ತೋರಿಸ್ತೀನಿ. ಅದಿನ್ಯಾವುದೂ ಅಲ್ಲ, ಬೆಳ್ಳಿತೇರು ಸಜ್ಜನರರಾವ್ ಸರ್ಕಲಲ್ಲಿ ನಡೀತೆ. Let's go. ಇಲ್ಲಿರೋ ಸುಬ್ರಹ್ಮಣ್ಯ ಸ್ವಾಮಿಗೆ 100 ವರ್ಷ ಆಗಿದೆಯಂತೆ. ಪ್ರತಿ ಫಸ್ಟ್ ಷಷ್ಠಿ ಯಾವಾಗ ಆಗುತ್ತೋ ಆವಾಗ ಇಲ್ಲಿ ಬೆಳ್ಳಿ ತೇರು ಆಗುತ್ತೆ. ಇಡೀ ಕರ್ನಾಟಕದಲ್ಲಿ ಇಲ್ಲೇ ಬೆಳ್ಳಿ ತೇರು ಆಗೋದು. ಪ್ರತಿ ವರ್ಷ ಕಳಕೆ ಬರ್ಸೆ ಆದಮೇಲೆ ಒಂದು ವಾರಕ್ಕೆ ಇದು ಸ್ಟಾರ್ಟ್ ಆಗುತ್ತೆ. 100 ಇಯರ್ಸ್ ಆಗಿದೆಯಂತೆ ದೇವಸ್ಥಾನ ಕಟ್ಟು, ಸಜ್ಜನ್ ರಾವ್ ಅವರು ಕಟ್ಟಿರೋದು. ಇವಾಗ ಬೆಳ್ಳಿ ತೇರನ್ನ ತೋರಿಸ್ತೀನಿ ನೋಡಿ. ನಾವು ಸೇಮ್ ಕಳ್ಳಕ್ಕೆ ಪರ್ಸಲ್ಲಿ ಏನು ನೋಡಿದ್ವೋ ಇಲ್ಲೂ ಅಷ್ಟೇ ಕಾಲೇಜ್ ಹುಡುಗಿರೆಲ್ಲ ಬಂದು ಬಂಕ್ ಹೊಡೆದ್ಬಿಟ್ಟು ಇಲ್ಲಿ ಬೆಳ್ಳಿ ತೇರ್ಗೆ ಹೋಗೋರೆ ನೋಡಿ. ಹೌದು, ಬಂಕ್ ಹೊಡೆದ್ಬಿಟ್ಟೆ ಬಂದಿರೋದವರು.
ಟೆಸ್ಟ್ ಮುಗಿಸ್ಕೊಂಡ್ ಬಂದಿರೋದು.
ಯಾವಾಗ ಟೆಸ್ಟು?
ಇದು ಟೆಸ್ಟ್ ಇತ್ತು. ಎಷ್ಟು, 11:30 to 2 o'clock ತನಕ ಇತ್ತು. ಟೆಸ್ಟ್ ಮುಗಿಸ್ಕೊಂಡೇ ಬಂದಿರೋದು.
ಬಂಕ್ ಹೊಡೆದು ಬರ್ದಿಲ್ಲ ನೀವು? ಬರ್ದಿದ್ದೀರಾ ಎಂತ ಏನು ಇದು ಗ್ಯಾರಂಟಿ ನನಗೆ?
ಇದು ಇಂಗ್ಲೀಷು.
ಇವ್ರು ಯಾಕೆ ಮಗ ಮುಚ್ಕೊಂಡು ಹೋಗ್ತವ್ರೆ ಇವರು ನೋಡಿ.
ಫಸ್ಟ್ ಟೆಸ್ಟ್ ಕ್ವಶನ್ ಪೇಪರ್ ಇದು.
ಚಿಟ್ ಗಿಟ್ ಹೊಡೆದಿದ್ದೀರಾ?
ಏ, ಇಲ್ಲಪ್ಪ.
ಅದೆಲ್ಲ ಹೊಡಿಬೇಕು, ಅದೇ ಚಂದ. ಯಾರೋ ಒಳ್ಳೆ ಹುಡುಗಿರಂತವ್ರೆ. ನಾಳೆ ಎಕ್ಸಾಮ್ ಟೆಸ್ಟ್ ಇಟ್ಕೊಂಡು ಇಲ್ಲಿಗೆ ಬಂದು ಬೆಳ್ಳಿ ತೇರ್ಗೆ ಬಂದವ್ರು. ಅಂಕಲ್ ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದವ್ರೆ. ಇವ್ರು ನೋಡಿ, ಅದು ಹೆಂಗೆ ಚುಚ್ಕೊಳ್ತಾರೋ ನಂಗೆ ಗೊತ್ತಿಲ್ಲಪ್ಪ, ನಂಗೆ ಭಯ ಆಗುತ್ತೆ ಅದೆಲ್ಲ. ನಾನು ಸ್ಕೂಲಲ್ಲಿ ಬಂಕ್ ಹೊಡೆದ್ಬಿಟ್ಟು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲಿ ಬಂದು ತಿನ್ಕೊಂಡು, ಅವಾಗ ಅವಾಗ ಕದ್ದು ಕದ್ದು ತಿನ್ಕೊಂಡು, ಆಮೇಲೆ ನಮ್ಗೊಂದು ಬ್ಯಾಂಕರ್ ಇರೋಳು, ಅವಳ ಹೆಸರು ರಕ್ಷಿತಾ ಅಂತ. ಅವಳು ಬಂದು ಎಲ್ಲ ಕೊಡ್ಸೋಳು ನಮಗೆ. ಇಲ್ಲಿ ಯಾರೋ ಸಾಂಗ್ ಆಡ್ತಾವ್ರು ನೋಡಿ. ಎಲ್ಲರಲ್ಲೂ ಕಲೆ ಇರುತ್ತೆ. ಇಲ್ಲೆಲ್ಲ ಪ್ರಸಾದ ತೊಗೊಂಡೋಗ್ತಾರೆ. ನಮಗೆ ಪ್ರಸಾದ ಒಂಚೂರು ಬಾಯಿಗೆ ಹಾಕ್ಬಿಡಿ ಹಂಗೆ. ನೀವು ನನ್ನ ಚಡ್ಡಿ ದೋಸ್ತ್ ತಾನೆ? ನಾನು ಅದಕ್ಕೆ ತಿನ್ನಿಸ್ತಾ ಇರೋದು. ಅಷ್ಟೇ, ಈಗ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇರೋದಾ?
ಹೌದು.
ಏನ್ ತಿಂತಾ ಇರೋದು ನಮಗೆ?
ತಗೊಳ್ಳಿ.
ಹಾ ನೋಡಿ, ನಮ್ಮ ಕಳ್ಳಕ್ಕೆ ಪರ್ಸಲ್ಲೂ ಇದೇ ಥರ ಫ್ರೆಂಡ್ಸ್ ಸಿಗ್ತಾ ಇರ್ತಾರೆ. ಇಲ್ಲೂ ಅಷ್ಟೇ ಇದೇ ಥರ ಫ್ರೆಂಡ್ಸ್ ಸಿಗ್ತಾ ಇರ್ತಾರೆ. ಬಾಯ್. ಇಲ್ಲೂ ಕುಲ್ಫಿ ತಿನ್ಕೊಂಡು ಹೋಗ್ತಾರೆ. ಏನ್ ಕುಲ್ಫಿ ಅದು?
ಇದು
ಇದು ಯಾವ್ದು ಇದು?
Tender coconut.
ಇದು ಬಾದಾಮು.
ಬಾದಾಮ್.
ಕಾಲೇಜಿಗೆ ಬಂಕಾಕ್ ಬಂದಿದ್ದೀರಾ?
ಇಲ್ಲ.
ಯಾವ ಕಾಲೇಜು? ಲಂಚ್ ಬ್ರೇಕಲ್ಲಿ ಬಂಕಾಕ್ ಬಂದಿದ್ದೀರಾ?
<laughs> ಬಾಯ್. ಇಲ್ಲೂ ಅಷ್ಟೇ, ಲೇಡೀಸ್ಗೆ ಫೇವ್ರೆಟ್ ಸ್ಪಾಟು ಇಲ್ಲೂ ಇದೆ ನೋಡಿ. ಲಿಪ್ಸ್ಟಿಕ್ಕು, ಮೇಕಪ್ ಸೆಟ್ ಎಲ್ಲ ಇದೆ. ಏನು ತಗೊಳ್ಳಲ್ಲ, ಬಟ್ ಆದ್ರೂ ತಗೊಳ್ಳೋ ಥರ ಆ್ಯಕ್ಟಿಂಗ್ ಮಾಡೋದಂತೂ ಗ್ಯಾರಂಟಿ. ನೋಡಿ, ಕಾಳೆಕಾಯಿ ಪರ್ಸಲ್ಲೂ ನೋಡಿದ್ವಿ, ಇಲ್ಲೂ ನೋಡಿದ್ವಿ. ಮತ್ತು ಈ ಆಂಟಿ ನಮ್ಮ ಫ್ಯಾನ್ ಅಂತೆ, ನಂಗೆ ತುಂಬ ಇಷ್ಟ ಆಗುತ್ತೆ. ಇವರು ನಮ್ಮ ಫ್ಯಾನ್ ಅಂತೆ ನೋಡಿ, ಇವರು ನಗ್ತಾವ್ರೆ. ನಿಮಗೆ ಡಿಸೈನ್ ಡಿಸೈನ್ ರಂಗೋಲಿ ಬಿಡ್ಬೇಕಂದ್ರೆ ಇಲ್ಲಿ ಇರ್ತಾರೆ ಇರುತ್ತೆ. ಆಂಟಿ ತಗೊಳ್ತಾ ಇದ್ದಾರೆ ಅವ್ರ ಮನೆಗೆ. ಹೌದಾ ಆಂಟಿ?
ಸೂಪರ್.
Okay aunty. ಇಲ್ಲಿ ಅವ್ರ ಅಮ್ಮ ಬಂದು ಮಗಳಿಗೆ ನೆಕ್ಲೆಸ್ ಕೊಡಿಸ್ತಾ ಇದ್ದಾರೆ. ಹೌದಾ ಆಂಟಿ? ಹ್ಞೂ ಅನ್ಬೇಕು ನೀವು ಅಷ್ಟೇ. ನೀವು ಸೇಟುಸ್ ಅಲ್ವಾ? ನೇಪಾಳೀಸು. ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ನೀವು? ಹೌದಾ, ಸರಿ ಸರಿ. ಹಾಯ್ ಮಚ್ಚ.
ಹಾಯ್.
ಹೆಂಗಿದ್ಯಾ ಮಚ್ಚ?
ಮತ್ತು ನಾನು ಚೆನ್ನಾಗಿದೆ ಮಚ್ಚ, ನೀನು ಹೆಂಗಿದ್ಯಾ?
ಇವ್ನು ನನ್ನ ಫ್ರೆಂಡ್, ಸ್ಕೂಲ್ ಫ್ರೆಂಡ್ ಇವನು.
ಹೌದಾ?
ಚಡ್ಡಿ ದೋಸ್ತ್, ಅದಕ್ಕೆ ಚಡ್ಡಿ ಹಾಕೊಂಬಂದವನೆ.
ನಾ ಚಡ್ಡಿಲೇ ಬರೋದು ಸರ್ ಯಾವಾಗ್ಲೂ.
ಏನ್ ಕೊಡಿಸ್ತೀಯ ಮಚ್ಚ?
ಏನು ಬೇಕಿಲ್ಲ ಮಚ್ಚ, ನಿಮ್ಗಿಲ್ದಿರದ.
ಇವರು ಹೆಜ್ಜೆ ನಮಸ್ಕಾರ ಮಾಡ್ತಾವ್ರೆ, ಅದಕ್ಕೆ ನಿಧಾನಕ್ಕೆ. ನೀವು ಇಲ್ಲಿ ಬಂದ್ರಾ? ಅಯ್ಯಯ್ಯೋ, ನೋಡಿ, ನಂಗೆ ಗೊತ್ತೇ ಆಗ್ಲಿಲ್ಲ, ನಾನು ಯಾರೋ ಅನ್ಕೊಂಡೆ.
ನೀವು ಸಡನ್ ಆಗಿ ವಾಯ್ಸ್ ಕೇಳಿ ನಾನು ಇದು ಮಾಡಿದೆ.
ಹೌದಾ? ಅಲ್ಲ, ಬಾಯ್ ಬಾಯ್. ಗಾಯ್ಸ್, ಇಲ್ಲೇನೋ ಜಗಳ ಆಗ್ತೈತೆ. ಓಯ್! ಬರ ಆ ಕಡೆ. ಹಾ, ಸೈಲೆಂಟ್ ಸೈಲೆಂಟ್. ಅಂಗಡಿ ಹಾಕೊಳ್ಳೋಕ್ಕೆ ಜಗಳ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಯುತ್ತೆ. ಏನಕ್ಕೆ ಇಷ್ಟು ಚಿಕ್ಕ ವಿಡಿಯೋ ಅಂದರೆ ಒಂದೇ ಕಾರಣ, ಸೋ ಕಾಲ್ಡ್ ದೊಡ್ಡ ವ್ಯಕ್ತಿಗಳಿರ್ತಾರಲ್ಲ, ನನ್ನ ಬಗ್ಗೆ ತುಂಬ ವರ್ಸ್ಟಾಗಿ ಮಾತಾಡಿದ್ರು, ತುಂಬ ಬೇಜಾರಾಯಿತು ನನಗೆ. It's okay, no problem, ಎಲ್ಲೋದ್ರೂ ಇದೆಲ್ಲ ಇದ್ದಿದ್ದೆ. ಆದರೆ ಒಂದು ಐದಾರು ಜನ ಸೇರಿ ಯೂಟ್ಯೂಬರ್ಸ್ ಬಗ್ಗೆನೇ ತುಂಬ ವರ್ಸ್ಟಾಗಿ ಮಾತಾಡಿದ್ರು. ಅದೆಲ್ಲ ತಲೆಗೆ ಹಾಕೊಳ್ಳಲ್ಲ ನಾನು, ಬಟ್ ಅವ್ರು ಮಾತಾಡಿದ್ದು ಇಷ್ಟ ಆಗಿಲ್ಲ ನನಗೆ. ಅದಕ್ಕೆ ಈ ವಿಡಿಯೋ ತುಂಬ ಚಿಕ್ಕದಾಗಿರುತ್ತೆ. Thank you. ಇದೇ ಥರ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಕ್ರೇಜಿ ವೀಡಿಯೋಸ್ ಬರ್ತಾ ಇರುತ್ತೆ. Signing off.